ವಜಾ ಮಾಡಿದ ರೀತಿ ಸರಿ ಇಲ್ಲ ಅಂತ.
ನೋಡಿ, ಅದು ಈಗ ಆಗಿದೆ, ಇನ್ನು ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡ್ಲಿಕ್ಕೆ ಹೇಳಲಿಕ್ಕೆ ಆಗೋಲ್ಲ. ಬಂದ ಮುಂದಿನ ದಿನಗಳಲ್ಲಿ ನೋಡೋಣ, ಅದ್ರ ಬಗ್ಗೆ ತಿಳಿ ಮಾಡ್ಲಿಕ್ಕೆ ಮೊದಲು ಪ್ರಯತ್ನ ಮಾಡೋಣ, ಏನಾಗಿದೆ ಮೊದಲು.
ಅಲ್ಲ ಸರ್, ಈಗ ನಾಗೇಂದ್ರ ಅವ್ರ ರಾಜೀನಾಮೆ ಆಯ್ತು, ಅದಾದ್ಮೇಲೆ ರಾಜಣ್ಣ ಅವ್ರದ್ದಾಯ್ತು, ಕೆಲವೊಂದ್ ಕಡೆ ವಾಲ್ಮೀಕಿ ಸಮುದಾಯ ಹಿನ್ನಡೆ ಆಯ್ತು ಅಂತ ಅನ್ಸೋದು.
ಇಲ್ಲ ಇಲ್ಲ, ಅದು ಕಮ್ಯುನಿಟಿ ವೈಸ್ ನೋಡ್ಲಿಕ್ಕೆ ಆಗೋಲ್ಲ. ಅಂತ ಘಟನೆಗಳಾಗಿದೆ, ಅದಕ್ಕಾಗಿ ಕೊಡ್ಲಿಕ್ಕೆ ಬಂತು ಹೊರತಾಗಿ ಅವನ್ನ ಉದ್ದೇಶಪೂರ್ವಕವಾಗಿ ತೆಗೆಯುವಂತ ಯಾವ್ದಾದ್ರು ಕಾರಣಕ್ಕಾಗಿ ಆ ಸಂದರ್ಭ ತಕ್ಕಂಗೆ ಅದ ಆಕ್ಷನ್ ಆಗಿದೆ.
ಸಿಎಂ ಆಪ್ತರನ್ನ ಟಾರ್ಗೆಟ್ ಮಾಡ್ಲಾಗ್ತಿದ್ಯಾ?
ಇನ್ನು ಅದನ್ನ ನೋಡ್ಬೇಕು, ಬಂದು ಹೇಳ್ತೀನಿ ಅಂತ ಹೇಳಲ್ಲ, ಅವರೇ ಮುಂದಿನ ದಿನಗಳಲ್ಲಿ ಹೇಳ್ತಾರೆ ಅಂತ ಹೇಳ್ತಾರೆ. ಕಾದ್ ನೋಡೋಣ ಏನ್ ಹೇಳ್ತಾರೆ ಏನ್ ಮಾಡ್ತಾರೆ ಅಂತ.
ಅಲ್ಲ ಸರ್, ಅವರು ಬಹಿರಂಗವಾಗಿ ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ರು, ಮತ್ತೊಂದ್ ಕಡೆಗೆ ಹೆಚ್ಚುವರಿ ಉಪಮುಖ್ಯಮಂತ್ರಿ ಆಗ್ಬೇಕು, ಸತೀಶ್ ಜಾರಕಿಹೊಳಿ ಅವರು ಕೂಡ ಅರ್ಹರು ಅಂತ ಹೇಳ್ತಾ ಇದ್ರು. ಹೀಗಾಗಿ ಕೆಲವೊಂದ್ ಕಡೆ ಸಿದ್ದರಾಮಯ್ಯ ಆಪ್ತರ ಧ್ವನಿ ಅಡಗಿಸೋ ಪ್ರಯತ್ನ ನಡೀತಾ ಇದೆಯಾ ಅಂತ.
ನೋಡಿ, ರಾಜಕೀಯಲ್ಲೆಲ್ಲ ಇದ್ದೇ ಇರೋದು, ಇದೆಲ್ಲ ಸ್ವಾಭಾವಿಕ. ನೋಡಿದ್ರೆ ನಾವು ಹೆಜ್ಜೆ ಇಡ್ಬೇಕಂತ ಹೇಳಿದ್ವಿ ಇದ್ದೇ ಕೂಡ. ರಾಜಕೀಯದಲ್ಲಿ ಇದೆಲ್ಲ ಒಬ್ಬರ ಮೇಲೆ ಒಬ್ಬರದು ಇದ್ದೇ ಇರ್ತೈತೆ. ನಾವು ಹುಷಾರಾಗಿರ್ಬೇಕು ರಾಜಕೀಯದಲ್ಲಿ. ಸೊ ಇಲ್ಲಿ ನಾವು ಸ್ವಲ್ಪ ತಪ್ಪಿದ್ರೆ ಇದು ಇಂಥ ಘಟನೆಗಳ ಆಗ್ತಾವ. ಎಲ್ಲಾ ರೀತಿಯಿಂದ ನಾವು ಬಿಗಿಯಾಗಿರ್ಬೇಕು ಅಷ್ಟೇ.
ಈಗ ಕಾಂಗ್ರೆಸ್ ಯಾವಾಗ್ಲೂ ಸಾಮಾಜಿಕ ನ್ಯಾಯ ಅಂತಾರೆ. ರಾಜಣ್ಣವ್ರಿಗೂ ನೋಟಿಸ್ ಕೊಟ್ಟು ವಿವರಣೆ ಕೇಳಿ ಆನಂತರ ಮಾಡಿದ್ರೆ ಒಂದು ಅರ್ಥ ಇರ್ತಿತ್ತಲ್ಲ. ಏಕಾಏಕಿ ಒಬ್ಬ ಸಚಿವರನ್ನ ಈ ರೀತಿ ಎಕ್ಸ್ಪೆಲ್ ಮಾಡೋದು ಸರಿಯಾ ಅಂತ.
ಆಗಿದೆ, ಈಗ ಅದನ್ನೇ ಎಕ್ಸ್ಪ್ಲೇನ್ ಆದ್ರೂ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಏನಾಗಿದೆ ಅಂತ ಹೇಳಲಿಕ್ಕೆ ಅವರೇ ಖುದ್ದಾಗಿ ಹೊಂಟಿದ್ದಾರೆ. ಅಲ್ಲಿ ಕೊಡ್ತಾರೆ, ಕೊಟ್ಟ ಮ್ಯಾಗ ವಾತಾವರಣ ತಿಳಿ ಆಗ್ಬೋದು, ಮತ್ತೆ ಸರಿ ಆಗ್ಬೋದು ಅಷ್ಟೇ.
ಅಲ್ಲ, ಈ ವಿಪಕ್ಷಗಳು ಕಾಂಗ್ರೆಸ್ ಅಲ್ಲಿ ಸತ್ಯ ಮಾತಾಡೋರು ಉಳಿಗಾಲ ಇಲ್ಲ ಅನ್ನೋ ತರದಲ್ಲಿ ಟೀಕೆ ಮಾಡ್ತಾ ಇದ್ದಾರೆ.
ಇಲ್ಲ, ಇದ್ರಲ್ಲಿ ವಿರೋಧ ಪಕ್ಷದವ್ರದ್ದು ಏನು ಪಾತ್ರ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ಇಂಟರ್ನಲ್ ಪ್ರಾಬ್ಲಮ್ ಇದು, ನಮ್ಮ ಪಕ್ಷದ ಡಿಸಿಷನ್ ಅದು. ಸೊ ನಮ್ಮ ಪಕ್ಷಕ್ಕೆ ಸೀಮಿತವಾಗಿರ್ತೀವಿ ನಾವು ಅಷ್ಟೇ.
ಸಿಎಂ ಉತ್ತರ ಕೊಡ್ಬೇಕು ಅಂತ ಈಗ ಪಟ್ಟಿಡಿದಿದ್ದಾರೆ ಸರ್
ಸ್ಪಷ್ಟನೆ ನೀಡಿದ
ಸದನದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ ಸರ್.
ಅಸೆಂಬ್ಲಿಲಿ.
ಈಗ ಉತ್ತರ ಕೊಡ್ಬೇಕು, ಯಾವ ಕಾರಣಕ್ಕೆ ಅದು ತೆಗ್ದಿದ್ರೆ ಸದನ ಕೇಳಿ ಅಂತ.
ಸಿಎಂ ಉತ್ತರ ಕೊಡ್ಬೇಕು ಇದ್ರ ಬಗ್ಗೆ
ಹೇಳ್ತಾರೆ, ಅದೇ ನಾವು ಡ್ಯೂಟಿ ಇದೆ ಹೇಳ್ತಾರೆ, ಹೇಳ್ತಾರೆ. ಅದ್ರ ಬಗ್ಗೆ ಪ್ರಶ್ನೆ ಹೇಳಬೇಕಾಯ್ತು.
ಆನ್ಸರ್ ಮಾಡ್ತಾರೆ ಸರ್ ಸಿಎಂ.
ಯಾಕೆ ರಾಜೀನಾಮೆ ಕೊಟ್ಟದ್ದು ಹೇಳಬೇಕಲ್ಲ ಸದನಕ್ಕೆ. ರಾಜೀನಾಮೆ ಕೊಟ್ಟಿದ್ದಾರೆ ನಮ್ಮ
ಅವ್ರು ದೆಹಲಿಗೆ ಹೋಗಿ ಸ್ಪಷ್ಟನೆ ಕೊಟ್ಟ ಬಳಿಕ ಮತ್ತೆ ಸರಿ ಆಗ್ಬೋದು, ಅವ್ರನ್ನ ವಾಪಸ್ ಇದು ಮಾಡ್ಬೋದು ಅನ್ನೋ ನಂಬಿಕೆ ಇದೆ ಸರ್.
ಆಗ್ಬೋದು. ರಾಜಕೀಯದಲ್ಲಿ ಇವತ್ತು ಹಿಂಗೆ ಇರೋದಿಲ್ಲ, ಇವತ್ತು ಇದು ನಾಳೆ ಇರೋಲ್ಲ. ಸೊ ಅಲ್ಲಿ ಹೋಗಿ ಹೇಳಿ ಕನ್ವಿನ್ಸ್ ಮಾಡಿದಾಗ ವಾತಾವರಣ ತಿಳಿಯತ್ತೆ. ಅಲ್ಲಿವರೆಗೆ ನಾವೆಲ್ಲ ಕಾದು ನೋಡ್ಬೇಕಷ್ಟೇ.
ಸರ್, ಕೊನೆಯದಾಗಿ ಕಾಂಗ್ರೆಸ್ನ ಒಂದು ಬಣ ಈ ರೀತಿಯಾಗಿ ಸಿದ್ದರಾಮಯ್ಯ ಆಪ್ತರನ್ನ ಟಾರ್ಗೆಟ್ ಮಾಡ್ತಾ ಇರೋದು ನಿಜನಾ ಸರ್?
ಸೆಟ್ಲ್ಮೆಂಟ್ಗಳು ಅಂತ.
ಅದೆಲ್ಲ ಹೇಳಲಿಕ್ಕೆ ಆಗೋಲ್ಲ, ಅದೇ ಹುಷಾರಾಗಿರ್ಬೇಕಂತ ಹೇಳಿದ್ರಲ್ಲ. ರಾಜಕೀಯದಲ್ಲಿ ಇದ್ದೇ ಇರೋದು, ಅದೇನೋ ನಾ ಹೆಚ್ಚು ನೀ ಹೆಚ್ಚು ಅನ್ನೋದು. ಸೊ ನಮ್ಮ ಪಾಲಿನ ಹುಷಾರಿದ್ರೆ ಇಂಥ ಘಟನೆಗಳ ಸಂಭವಿಸೋದಿಲ್ಲ.
ಏನಾದ್ರು ಮಾತುಕತೆ ಇದೆಯಾ ಸರ್ ಈಗ ರಾಜಣ್ಣ ಅವ್ರ ಜೊತೆಲಿ ನೀವು?
ಸಿಎಂ ಭೇಟಿಯಾಗಿದ್ರು ಸರ್, ಏನ್ ಹೇಳಿದ್ರು ಸರ್ ಸಿಎಂ?
ಇದ್ದೇ ಇರ್ತದೆ, ನಿರತವಾಗಿ ಇದ್ದೇ ಇರ್ತದೆ. ಅವ್ರು ಮಂತ್ರಿ ಆದ್ರೆ ಮಾತಾಡ್ಬೇಕಂತಲ್ಲ, MLA ಆಗಿಗೂ ಅವ್ರ ಜೊತೆ ನಾವ್ ಇರ್ತೀವಿ, ಕೂಡ ಇರ್ತೀವಿ. ಮಾತಾಡ್ತೀವಿ.
ಸಿಎಂ ಏನ್ ಕನ್ವಿನ್ಸ್ ಮಾಡಿದ್ರು ಸರ್ ರಾಜಣ್ಣ ಅವರು?
ಅಲ್ಲ, ಪಕ್ಷದ ನಿರ್ಧಾರ ಯಾರು ವಿರೋಧ ಹೋಗ್ಲಿಕ್ಕೆ ಆಗೋಲ್ಲ. ನಾವೆಲ್ಲ ಅದನ್ನ ಒಬೆ ಮಾಡ್ಬೇಕಂತ ಹೇಳಿದ್ರೆ ಅವ್ರು ಅದನ್ನೇ ಹೇಳಿ ನಿಮ್ ಮುಂದೆ ಪ್ರಶ್ನೆಯಲ್ಲಿ ಅದನ್ನೇ ಹೇಳಿದ್ದಾರೆ, ಒಬೆ ಮಾಡ್ತೀವಿ, ಕನ್ವಿನ್ಸ್ ಮಾಡ್ತೀವಿ ಅಂತ ಹೇಳಿದಾರೆ ಅಷ್ಟೇ.
ಸಿಎಂ ರಾಜಣ್ಣವ್ರು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ಲಿಲ್ವಾ ಸರ್?
ಇಲ್ಲ, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಎಕ್ಸ್ಕ್ಯೂಸ್ ಕೊಡೋಣ, ಈ ತರ ಬೇಡ, ಆ ತರದ ಪ್ರಯತ್ನನೇ ಮಾಡ್ಲಿಲ್ವಾ?
ಅದು ಅದ್ರ ಬಗ್ಗೆ ನಮಗೆ ಅವರು ಹೈಕಂಡಿ ಪಕ್ಷದ ನಿರ್ಧಾರ ಎಲ್ಲರಿಗೂ ಅಂತಿಮ ಅಂತ ಹೇಳಿದಾರೆ. ಪಾಲಿಸುವಂತ ಅವರು ಕೂಡ ರಾಜನವರು ಹೇಳಿದ್ರು.
ಎಸ್.
ಓಕೆ.